ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಶನಿ ಮಹಾರಾಜ ಇನ್ನೇನು ಮೀನರಾಶಿಗೆ ಪ್ರವೇಶ ಆಲ್ರೆಡಿ ಮಾಡಿದ್ದಾನೆ. ಗೋಚಾರದಲ್ಲಿ ಮೀನರಾಶಿಯಲ್ಲಿ ಶನಿ ಮಹಾರಾಜ ಇದ್ದಾನೆ. ಹಾಗಾದ್ರೆ ಈ ಸಂದರ್ಭದಲ್ಲಿ ನಮ್ಮ ಕುಂಭರಾಶಿಯವರಿಗೆ ಶನಿ ಮಹಾರಾಜನಿಂದ ಯಾವ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ ಅದರ ಬಗ್ಗೆ ಇವತ್ತು ನಾನು ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗೋದಕ್ಕೆ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ, ಬಹಳ ಬಹಳ ಫೇವರೇಬಲ್ ಆಗುತ್ತೆ. ಆಮೇಲೆ ಒಂದು ಸಣ್ಣ ವಿಜ್ಞಾಪನೆ, ಇದೇ ಬರುವ ಏಪ್ರಿಲ್ ತಿಂಗಳ 21ನೇ ತಾರೀಕಿನಿಂದ ನಾವೊಂದು ಆನ್ಲೈನ್ ಕ್ಲಾಸನ್ನ ಮಾಡ್ತಾ ಇದ್ದೇವೆ. ಈ ಕ್ಲಾಸ್ ಬಂದು ಜ್ಯೋತಿಷ್ಯ ಪ್ರೆಡಿಕ್ಷನ್ ಟೆಕ್ನಿಕ್ ಕ್ಲಾಸ್ ಆಗಿರುತ್ತೆ. ಯಾರೆಲ್ಲ ಜ್ಯೋತಿಷ್ಯ ಆಲ್ರೆಡಿ ಕಲ್ತಿದ್ದೀರಾ ಅಥವಾ ಇನ್ನೂ ಕಲಿಬೇಕನ್ನೋ ತೀವ್ರ ಇಚ್ಛೆ ಇದೆ, ಕೆಲವ್ರಿಗೆ ಪ್ರಿಡಿಕ್ಷನ್ ಮಾಡುವಾಗ ತೊಂದರೆ ಆಗುತ್ತೆ, ಪ್ರಿಡಿಕ್ಷನ್ ಹೇಗೆ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ, ಎಲ್ಲಿಂದ ಹಿಡಿಬೇಕು ಅದು ಗೊತ್ತಾಗ್ತಾ ಇಲ್ಲ, ಕೆಲವರಿಗೆ ಚಾರ್ಟ್ ಎದುರು ಬಂದ ತಕ್ಷಣನೇ ಬ್ಲಾಂಕ್ ಆಗ್ಬಿಡ್ತಾರೆ. ಸೊ ಇಂಥದ್ದೆಲ್ಲ ಸಮಸ್ಯೆ ನಿಮ್ಮಲ್ಲಿ ಇರುವುದಾದ್ರೆ ದಯವಿಟ್ಟು ನೀವು ಬಂದು ನಮ್ಮ ಪ್ರಿಡಿಕ್ಷನ್ ಟೆಕ್ನಿಕ್ ಕ್ಲಾಸನ್ನು ಸೇರ್ಕೊಳ್ಳಿ ಅಂತ ಹೇಳ್ತೇನೆ. ಒಂದಷ್ಟು ಜನರಿಗೆ ಉಪಕಾರ ಮಾಡ್ಬೋದು, ಜೊತೆಗೆ ನಿಮ್ಗೆ ರಹಸ್ಯಗಳು ಗೊತ್ತಾಗ್ಲಿಕ್ಕೆ ಶುರು ಆಗ್ತವೆ. ಈವನ್ ನಿಮ್ಮ ಜಾತಕವನ್ನು ಕೂಡ ನೀವು ನೋಡ್ಕೊಳ್ಬೋದು. ನಿಮ್ಮ ಸ್ಲಾಟ್ಗಳನ್ನು ಕಾಯ್ದಿರಿಸಲಿಕ್ಕೆ ಇಲ್ಲಿ ಎರಡು ನಂಬರ್ಸ್ಗಳನ್ನು ಕೊಟ್ಟಿದ್ದೇವೆ. ಈ ನಂಬರ್ಗೆ ಕರೆ ಮಾಡಿ ಅವರಿಂದ ಹೆಚ್ಚಿನ ವಿವರಣೆಗಳನ್ನು ಪಡ್ಕೊಳ್ಳಿ. ಅದರ ಜೊತೆಗೆ ನಿಮ್ಮ ಸೀಟನ್ನು ಕಾಯ್ದಿರಿಸುವಂತ ಕೆಲಸ ಮಾಡಿ. ನಂದು ಒಂದೇ ಒಂದು ರಿಕ್ವೆಸ್ಟ್ ನಿಮ್ಮ ಜೊತೆಗೆ, ನೀವೊಬ್ಬ ಜ್ಯೋತಿಷ್ಯ ಆಗಿದ್ರೆ ದಯವಿಟ್ಟು ಈ ಆಪರ್ಚುನಿಟಿ, ಈ ಅವಕಾಶವನ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡಿಕೊಳ್ಬೇಡಿ. ಇದರ ಡೀಟೇಲ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿರ್ತೇನೆ. ಅಲ್ಲಿ ಬಂದು ಪಿಕ್ ಮಾಡಿ, ಕರೆ ಮಾಡಿ, ನಿಮ್ಮ ಸೀಟನ್ನ ಕಾಯ್ದಿರಿಸುವಂತ ಕೆಲಸ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ಈಗ ಬಂದ್ಮೇಳ ಕುಂಭರಾಶಿ. ಈ ಕುಂಭರಾಶಿಯವರಿಗೆ ಇದುವರೆಗೆ ಸಾಡೆ ಸಾತಿಯ 5 ವರ್ಷಗಳು ಮುಗೀತು. ಓಕೆ, 5 ವರ್ಷಗಳಲ್ಲಿ ಕೆಲವರಿಗೆಲ್ಲ ಪಡಬಾರದ ಕಷ್ಟ ಪಡಬೇಕಾಯ್ತು, ಕೆಲವರಿಗೆ ದೊಡ್ಡ ಸಮಸ್ಯೆನೂ ಆಯ್ತು. ಇಲ್ಲೇನಾಗುತ್ತೆ, ಈ ಒಂದು 2.5 ವರ್ಷದಲ್ಲಂತೂ ವಿಶೇಷ ಪ್ರಾಬ್ಲಮ್ ಆಗಿರುತ್ತೆ ಯಾರಿಗೆ, ನಮ್ಮ ಕುಂಭರಾಶಿಯವರಿಗೆ. ಈ 2.5 ವರ್ಷದಲ್ಲಿ ಶನಿ ಮಹಾರಾಜ ಚಂದ್ರನ ಮೇಲೆ ಭ್ರಮಣ ಮಾಡಿದ, ಜನ್ಮದ ಶನಿ ಅಂತ ಕರ್ಸ್ಕೊಂಡ. ಜನ್ಮದ ಶನಿ ಚಂದ್ರನ ಮೇಲೆ ಭ್ರಮಣ ಮಾಡಿದ. ಚಂದ್ರ ಯಾರು ಕುಂಭರಾಶಿಗೆ? ಕುಂಭರಾಶಿಗೆ ಚಂದ್ರ ಬಂದು 6ನೇ ಮನೆ ಅಧಿಪತಿ, 6th lord ಆತ, ರೋಗ ಋಣ ರಿಪುವಿನ ಅಧಿಪತಿ ಆತ. ಶನಿಯ ಭ್ರಮಣ ಆದಾಗ ಎಲ್ಲೊಂದ್ ಕಡೆ ದುಡ್ಡಿನ ವಿಚಾರ ಸಮಸ್ಯೆಗಳು, ಒಂದಷ್ಟು ಡಿಸ್ಪ್ಯೂಟ್ಸ್, ಒಂದಷ್ಟು ಭೂಮಿ ವಿಚಾರ ತೊಂದರೆಗಳು, ಒಂದಷ್ಟು ಶತ್ರುಕಾಟ, ಒಂದಷ್ಟು ಕೋರ್ಟು ಕಚೇರಿ, ಕೆಲವರಿಗೆ ಜೈಲು, ಇಂಥದ್ದೆಲ್ಲ ಒಂದು ಸಮಸ್ಯೆಯನ್ನ ಎದುರಿಸಿ ಬಂದಿದ್ದೀರಾ. ಕೆಲವರಿಗೆಲ್ಲ ಮ್ಯಾರಿಡ್ ಲೈಫ್ ಡಿಸ್ಟರ್ಬೆನ್ಸ್ ಆಗಿರುವಂಥದ್ದು ಎಲ್ಲ ಇರುತ್ತೆ. ಓಕೆ, ಬಟ್ ಈಗ ಪರಿಸ್ಥಿತಿಯಲ್ಲಿ ಬದಲಾವಣೆ ಬರುತ್ತೆ. ಅದು ಹೇಗೆ? ಚಂದ್ರನಿಂದ ಎರಡನೇ ಮನೆಗೆ ಶನಿ ಮಹಾರಾಜ ಹೋಗ್ತಾನೆ. ಸಾಡೆ ಸಾತಿಯ ಕೊನೆ ಹಂತ ಈಗ ಶುರುವಾಗುತ್ತೆ. ಅದೇನ್ ಪ್ರಾಬ್ಲಮೆಟಿಕಾ? ನಾನು ಹೇಳ್ತೀನಿ ಇಲ್ಲ, ಅಂಥದ್ದೇನು ಸಮಸ್ಯೆ ಅಂತೂ ಕ್ರಿಯೇಟ್ ಮಾಡಲ್ಲ. ಅದಕ್ಕೆ ಕಾರಣ ಇದೆ. ಇನ್ನೊಂದು ವಿಚಾರ ಏನಂದ್ರೆ, ಶನಿ ಮಹಾರಾಜ ವಿಶೇಷ ರೀತಿಯಲ್ಲಿ ಈ ಜಾತಕಕ್ಕೆ ವ್ಯಯಾಧಿಪತಿ ಮತ್ತೆ ರಾಶ್ಯಾಧಿಪತಿ ಆಗಿ ಎರಡನೇ ಮನೆಗೆ ಹೋಗ್ತಾ ಇದ್ದಾನೆ ಅಂದಾಗ ದುಡ್ಡಿನ ವಿಚಾರಗಳು ದೊಡ್ಡ ಮಟ್ಟಿಗೆ ಇನ್ಫ್ಲುಯೆನ್ಸ್ ಅನ್ನ ಕ್ರಿಯೇಟ್ ಮಾಡುತ್ತೆ ಅಂತ ಆಯ್ತು. ಹಾಗಾದ್ರೆ ಒಂದನೇದಾಗಿ ದುಡ್ಡಿನ ವಿಚಾರದಲ್ಲಿ ಇದ್ದಂತ ಸಮಸ್ಯೆಗಳನ್ನ ಆತ ಸಾಲ್ವ್ ಮಾಡಬಲ್ಲ, ಕುಟುಂಬದ ವಿಚಾರದಲ್ಲಿ ಇದ್ದಂತ ಸಮಸ್ಯೆಗಳನ್ನ ಸಾಲ್ವ್ ಮಾಡಬಲ್ಲ ಅಂತ ಒಂದು ಇಂಡಿಕೇಶನ್ ಇದೆ. ವ್ಯಯಾಧಿಪತಿಯಾಗಿ ಎರಡನೇ ಮನೆಗೆ ಬರುವುದರಿಂದ ಕುಟುಂಬದಲ್ಲಿ ಖರ್ಚು ವೆಚ್ಚಗಳು, ಕುಟುಂಬದಲ್ಲಿ ಯಾರಿಗಾದ್ರೂ ಅನಾರೋಗ್ಯ, ಅವರ ಸೇವೆ ಮಾಡಬೇಕಾದಂತ ಅನಿವಾರ್ಯತೆ, ಅವ್ರಿಗೆ ದುಡ್ಡನ್ನ ಕೊಡಬೇಕಾದಂತ ಅನಿವಾರ್ಯತೆ, ಅಥವಾ ಕುಟುಂಬದಲ್ಲಿ ಮಂಗಳ ಕಾರ್ಯಗಳು ಏನಾದ್ರೂ ಆಗ್ತಾ ಉಂಟು ಅಲ್ಲಿ ಸೇವೆ ಕೊಡ್ಬೇಕಾದಂತ ಅನಿವಾರ್ಯತೆ, ಅಥವಾ ಹಣಕಾಸನ್ನು ಅದಕ್ಕೇನೆ ವಿನಿಯೋಗ ಮಾಡ್ಬೇಕಾದಂತ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಖಂಡಿತ ಬರ್ಬೋದು. ಇನ್ನು ಮೀನರಾಶಿಗೆ ಶನಿ ಪ್ರವೇಶ ಮಾಡಿದಾನಂದಾಗ ಮೀನರಾಶಿ ಬಂದು ಗುರುವಿನ ರಾಶಿ, ಗುರುವಿನ ಇನ್ನೊಂದು ರಾಶಿ ಲಾಭ ಸ್ಥಾನದಲ್ಲಿದೆ. ಹಾಗಾದ್ರೆ ಅಲ್ಲೇನಾಗುತ್ತೆ, ಲಾಭಕ್ಕೆ ಸಂಬಂಧಪಟ್ಟದೆ ಅಂದ್ರೆ ನಿಮ್ಮ ಸ್ಯಾಲರಿಯ ವಿಚಾರಗಳು ಎಲ್ಲ ಒಂದ್ ಕಡೆ ಮರುಪರಿಶೀಲನೆಗೆ ಒಳಗಾಗ್ಬೋದು, ಸ್ಯಾಲರಿಯಲ್ಲಿ ಇನ್ಕ್ರೀಸ್ ಆಗ್ಬೋದು, ಲಾಭದಲ್ಲಿ ಇನ್ಕ್ರೀಸ್ ಆಗ್ಬೋದು ಅಂತ ಒಂದು ಇಂಡಿಕೇಶನ್ ಇದೆ. ಖಂಡಿತ ಅದಕ್ಕೆ ಬೇಕಾಗಿ ಕೂಡ ಪ್ರಯತ್ನ ಮಾಡ್ಬೋದು. ಕೆಲವರಿಗೆಲ್ಲ ಕೆಲಸ ಚೇಂಜ್ ಆಗುವಂತ ಯೋಗ, ವಿದೇಶ ಪ್ರಯಾಣ ಮಾಡುವಂತ ಯೋಗ ಅದಂತೂ 100% ಇದೆ. ಪ್ರಯತ್ನ ಮಾಡಿದ್ರೆ ಅದೆಲ್ಲವೂ ಕೂಡ ನಿಮ್ಮ ಕೈಗೂಡುವಂತ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ಇನ್ನೊಂದು ದೊಡ್ಡ ಮಟ್ಟಿನ ರಿಸಲ್ಟ್ ಏನಿರುತ್ತೆ ನಿಮ್ಗೆ, ಇದೇ ಬರುವ ಮೇ 15ನೇ ತಾರೀಕಿಗೆ ಗುರು ಮಹಾರಾಜ ನಿಮ್ಮ ರಾಶಿಯಿಂದ 5ನೇ ಮನೆಗೆ ಬರ್ತಾನೆ. ಗುರು ಯಾರು ಈ ಜಾತಕಕ್ಕೆ? ಆತ ರಾಶಿ ನಿಮ್ಮ ಎರಡನೇ ಮನೆ ಅಧಿಪತಿ, ಸೆಕೆಂಡ್ ಲಾರ್ಡ್ ಅಂದ್ರೆ ಧನಾಧಿಪತಿ, ಆನಂತರ ಲಾಭಾಧಿಪತಿ. ಯಾಕೆ ಆತ ಪಂಚಮಕ್ಕೆ ಬರ್ತಾ ಇದ್ದಾನೆ ಅಂದಾಗ ಅದೊಂದು ದೊಡ್ಡ ಮಟ್ಟಿಗೆ ರಿಸಲ್ಟ್ ಅನ್ನ ಪ್ರೊಡ್ಯೂಸ್ ಮಾಡುವಂತ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ಇಲ್ಲೇನಾಗುತ್ತೆ, ಗುರು ಮಹಾರಾಜ ತನ್ನ ಭಾಗ್ಯ ದೃಷ್ಟಿಯಿಂದ ನಿಮ್ಮ ರಾಶಿಯನ್ನು ನೋಡ್ತಾನೆ, ಚಂದ್ರನನ್ನು ನೋಡ್ತಾನೆ. ಹಾಗಾದ್ರೆ ಅಲ್ಲಿ ಎಲ್ಲೋ ಒಂದ್ ಕಡೆ ಚಂದ್ರನಿಂದ ಬರ್ತಕ್ಕಂಥ ಸಮಸ್ಯೆಗಳು, ರಾಶಿಯಿಂದ ಬರ್ತಕ್ಕಂಥ ಸಮಸ್ಯೆಗಳನ್ನ ಆತ 100% ಸಾಲ್ವ್ ಮಾಡ್ತಾನೆ ಅಂತ ಇಂಡಿಕೇಶನ್ ಇದೆ ಅಲ್ವಾ? ಅದು ನಿಮ್ಮ ಶತ್ರುಕಾಟ ಇರ್ಬೋದು, ಅನಾರೋಗ್ಯ ಇರ್ಬೋದು, ತಾಯಿಯ ಆರೋಗ್ಯ ಇರ್ಬೋದು, ಹಣಕಾಸಿನ ವಿಚಾರ ಇರ್ಬೋದು ಅಲ್ವಾ, ಕೋರ್ಟ್ ಕಚೇರಿ ದಾವೆ ಇರ್ಬೋದು, ವಾದ ವಿವಾದಗಳಿರ್ಬೋದು. ಸೊ ಯಾವುದನ್ನು ಕೂಡ ಗುರು ಮಹಾರಾಜ 5ನೇ ಮನೆಯಲ್ಲಿ ಕೂತ್ಕೊಂಡು ಅದನ್ನ ಸಂಪೂರ್ಣ ರೀತಿಯಲ್ಲಿ ನಿವಾರಣೆ ಮಾಡ್ತಾನೆ ಅಂತ ಇಂಡಿಕೇಶನ್ ಇದೆ. ಅಂದ್ರೆ ಒಟ್ಟಾರೆ ನೋಡ್ಲಿಕ್ಕೆ ಹೋದ್ರೆ 2025 ಮೇಯಿಂದ 2026 ಮೇವರೆಗೂ ಕೂಡ ಒಂದೊಳ್ಳೆ ಪೀರಿಯಡ್ ಅನ್ನ, ಒಂದಷ್ಟು ಸಮಸ್ಯೆಗಳನ್ನು ಸಾಲ್ವ್ ಮಾಡಿಕೊಂಡು, ಕೆಲಸದಲ್ಲಿದ್ದ ಸಮಸ್ಯೆಗಳನ್ನ ಸಾಲ್ವ್ ಮಾಡಿಕೊಂಡು, ಕುಟುಂಬ ಮತ್ತೆ ಹಣಕಾಸಿನ ವಿಚಾರದಲ್ಲಿದ್ದ ಸಮಸ್ಯೆಯನ್ನು ಸಾಲ್ವ್ ಮಾಡಿಕೊಂಡು ಮುಂದುವರಿಯುವಂತಹ ಯೋಗ ಭಾಗ್ಯ ನಮ್ಮ ಕುಂಭ ರಾಶಿಯವರಿಗೆ ತುಂಬಾ ಫೇವರಬಲ್.
ಕೆಲವು ಟೆಕ್ನಿಕ್ ಹೇಳಿಕೊಡ್ತೇನೆ, ನೆನಪಲ್ಲಿ ಇಟ್ಕೊಳ್ಬೇಕು. ಯಾಕಂದ್ರೆ ಯಾವುದೇ ಒಂದು ರಾಶಿ ಅಂದಾಗ ಅದಕ್ಕೆ ಅದರದ್ದೇ ಆದಂತ ಅಟ್ರಿಬ್ಯೂಟ್ಸ್ ಇರುತ್ತೆ, ಅದನ್ನ ನಾವು ಫಾಲೋ ಮಾಡ್ಬೇಕಂತ ಅನಿವಾರ್ಯತೆ ಉಂಟು. ನೈಸರ್ಗಿಕ ಜನ್ಮಗುಂಡಲಿ 11ನೇ ಮನೆಯೇ ಈ ಕುಂಭರಾಶಿ. ಓಕೆ, ಈ ರಾಶಿ ವಿಶೇಷವಾಗಿ ಸ್ಥಿರ ತತ್ವದ ರಾಶಿ, ವಾಯುತತ್ವದ ರಾಶಿ, ಪಶ್ಚಿಮ ದಿಕ್ಕಿನ ರಾಶಿ, ಶೂದ್ರವರ್ಣದ ರಾಶಿ. ಓಕೆ, ಅದು ಸ್ಥಿರ ತತ್ವ. ಅದರ ಅರ್ಥ ಏನು? ಕುಂಭರಾಶಿಯವರು ಯಾವುದೇ ಒಂದು ಕೆಲಸವನ್ನ ಮಾಡ್ಬೇಕಂತ ಅನಿಸಿಕೊಂಡ್ರೆ ಅದನ್ನ ಮಾಡಿಯೇ ಶುದ್ಧ, ಮಾಡಿಯೇ ತೀರ್ತಾರೆ. ಅಷ್ಟು ಕೆಪಬಿಲಿಟಿ ಅವರಲ್ಲಿ ಉಂಟು, ಅಷ್ಟು ಸ್ಥಿರತೆ ಅವರಲ್ಲಿ ಉಂಟು, ಆ ಸ್ಟೆಬಿಲಿಟಿ ಅವರಲ್ಲಿ ಉಂಟು. ಅದು ಸಾಧನೆ ಆಗುವವರೆಗೂ ಕೂಡ ಬಿಡುವಂತಹ ವ್ಯಕ್ತಿಗಳು ಕುಂಭರಾಶಿಯವರು ಅಂತ ಅಲ್ವೇ ಅಲ್ಲ. ಇದು ಒಂದೇ ವಿಚಾರ. ಎರಡನೇದಾಗಿ, ತುಂಬಾ ಮಾನವೀಯತೆ ಉಳ್ಳವರು ಕೂಡ ಇವರೇ ಆಗಿರ್ತಾರೆ. ತುಂಬಾನೇ ಹೆಲ್ಪಿಂಗ್ ನೇಚರ್ ಇವರಿಗೆ ಖಂಡಿತ ಇರುತ್ತೆ. ತುಂಬಾ ಫ್ರೆಂಡ್ಸ್ ಲೆವೆಲ್ ಇವರಿಗೇನೆ ಇರುತ್ತೆ. ಆದ್ರೆ ಫ್ರೆಂಡ್ಸ್ ಲೆವೆಲ್ ಅಲ್ಲಿ ಮೋಸ ಕೂಡ ಇವರೇ ಹೋಗ್ತಾರೆ. ಉಪಕಾರ ಮಾಡ್ಲಿಕ್ಕೆ ಹೋಗಿ ಅಲ್ಲಿಂದ ಹೊಡೆತ ಕೂಡ ಇವರೇ ತಿಂತಾರೆ. ಈ ಪರಿಸ್ಥಿತಿ ಕೂಡ ಇರುತ್ತೆ ಅಲ್ವಾ? ಇನ್ನೊಂದು ವಿಚಾರ ಏನಂದ್ರೆ, ಕುಂಭರಾಶಿಗೆ ರಾಹುವಿನ ಆಧಿಪತ್ಯ. ತುಂಬಾ ಜನ ಕುಂಭರಾಶಿಯವರು ವಿದೇಶಕ್ಕೆ ಹೋಗಿ ಸಕ್ಸಸ್ ಆಗ್ತಾರೆ. ವಿದೇಶಕ್ಕೆ ಹೋಗಿ ಅವರಲ್ಲಿ ತಮ್ಮ ಒಂದು ಸಾಮ್ರಾಜ್ಯ ಕಟ್ಟಿಕೊಳ್ತಾರೆ. ತುಂಬಾ ಜನ ಇದ್ದಾರೆ. ಓಕೆ, ಒಂದು ಎಸ್ ಅಕ್ಷರದವರು, ಅವರಿಗೆ ಕುಂಭರಾಶಿ ಬಹಳ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಇನ್ನೊಂದು ಆಲ್ರೆಡಿ ಕುಂಭರಾಶಿ ಯಾರಿಗುಂಟು ಅವರೆಲ್ಲರೂ ಕೂಡ. ಆ ನಂತರ ಇನ್ನೊಂದು ಮಾತು ನೆನ್ಪಿಟ್ಕೊಳ್ಬೇಕು, ಕುಂಭರಾಶಿ ಬಂದು ನೈಸರ್ಗಿಕ ಜನ್ಮಗುಂಡ್ಲಿ 11ನೇ ಮನೆ, ಅದು ನಿಮ್ಮ ಇಚ್ಛೆಗಳನ್ನ ಪೂರೈಸುವಂಥದ್ದು, ನಿಮ್ಗೆ ಲಾಭಗಳನ್ನ ಕೊಡುವಂಥದ್ದು. ಹಾಗಾದ್ರೆ ಈ ರಾಶಿಗೆ ಸಂಬಂಧಪಟ್ಟಂತೆ ಅಲ್ಲಿ ಒಂದು ಟೆಕ್ನಿಕ್ ಇದೆ. ಅದಂದ್ರೆ ಕುಂಭರಾಶಿಯವರು ಯಾವುದೇ ಒಂದು ಕೆಲಸವನ್ನ ಆರಂಭ ಮಾಡ್ಬೇಕಾದ್ರೂ ಅಥವಾ ಯಾವುದೇ ಒಂದು ಕೆಲಸವನ್ನ ಮಾಡ್ಬೇಕಾದ್ರೂ ಕೂಡ ದಯವಿಟ್ಟು ಅದನ್ನ ಒಂದು 4 ಜನರ ಜೊತೆಗೆ ಹೇಳ್ಕೊಳ್ಬೇಡಿ. ರಹಸ್ಯಮಯವಾಗಿ ಇರ್ಬೇಕು. ನಿಮ್ಮ ಕೆಲಸ ಕಾರ್ಯಗಳು ಏನ್ ಮಾಡ್ಕೊಳ್ತೀರ ಅದು ರಹಸ್ಯಮಯವಾಗಿ ಇಟ್ಕೊಳ್ಬೇಕು. ನೀವೊಬ್ಬ ರಹಸ್ಯಮಯ ವ್ಯಕ್ತಿಯಾಗಿಯೇ ಇರ್ಬೇಕು. ನೀವು ಅದನ್ನ ಶೇರ್ ಮಾಡುವ ಹಾಗಿಲ್ಲ. ಶೇರ್ ಯಾವಾಗ ಮಾಡ್ಬೇಕು? ಅದು ಕೆಲಸ ಆದ ನಂತರ, ಅಥವಾ ಅದಕ್ಕೆ ಸಂಬಂಧಪಟ್ಟಂತ ವ್ಯಕ್ತಿಗಳಿದ್ದಾರೆ ಅಂದಾಗ ಓಕೆ, ಶೇರ್ ಮಾಡ್ಬೋದು, ತೊಂದರೆ ಇಲ್ಲ. ಸುಮ್ಮನೆ ಟಾಮ್ ಟಾಮ್ ಪಡ್ಕೊಳ್ಳುವುದರಿಂದ ಖಂಡಿತ ನಿಮ್ಮ ಕೆಲಸಕ್ಕೆ ಹಿನ್ನಡೆ ಉಂಟಾಗುತ್ತೆ. ನಿಮ್ಮ ಕೆಲಸ ಆಗ್ಲಿಕ್ಕೆ ಬಿಡಲ್ಲ, ನಿಮ್ಮ ಕೆಲಸದಲ್ಲಿ ಸಮಸ್ಯೆ ಕ್ರಿಯೇಟ್ ಆಗುತ್ತೆ, ಅಥವಾ ಈ ಪರಿಸ್ಥಿತಿ ಕ್ರಿಯೇಟ್. ಬಿ ಕೇರ್ಫುಲ್, ತುಂಬಾ ಕೇರ್ಫುಲ್ ಆಗಿ. ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಇನ್ನು ಈ ರಾಶಿಗೆ ಸಂಬಂಧಪಟ್ಟಂತೆ ಇನ್ನು ತುಂಬಾನೇ ನಿಮ್ಗೆ ಸಕ್ಸಸ್ ಬೇಕು ಅಂದಾಗ ಈ ರಾಶಿ ಬಂದು ನಿಮ್ಮ ಹಿರಿಯರಿಗೆ ಸಂಬಂಧಪಟ್ಟದ್ದು. ಅದರಲ್ಲಿ ಯಾರಿಗೆಲ್ಲ ನಿಮ್ಮ ದೊಡ್ಡಕ್ಕ, ನಿಮ್ಮ ದೊಡ್ಡ ಅಣ್ಣ, ತಂದೆಯ ಒಡ ಹುಟ್ಟಿದವರು, ಆ ನಂತರ ನಿಮ್ಮ ಹಿರಿಯ ವ್ಯಕ್ತಿಗಳು, ಅಜ್ಜ ಅಜ್ಜಿ ಎಲ್ಲರೂ ಕೂಡ ಈ ರಾಶಿಯಿಂದ ಬರ್ತಾರೆ. ಈ ರಾಶಿಯಿಂದ ಅವ್ರನ್ನ ನೋಡಲ್ಪಡ್ತೇವೆ. ಹಾಗಾದ್ರೆ ಅವರೆಲ್ಲರಿಗೂ ರೆಸ್ಪೆಕ್ಟ್ ಅನ್ನ ಕೊಡೋದು, ಅವರೆಲ್ಲರ ಮಾತನ್ನ ಕೇಳಿಸ್ಕೊಳ್ಳೋದು, ಅವ್ರಿಗೆ ಬೇಕಾದ ಹೆಲ್ಪ್ ಮಾಡುವುದು, ಅಥವಾ ಕೆಲವೊಮ್ಮೆ ಅವ್ರನ್ನ ಹೆಲ್ಪ್ ಅನ್ನ ಪಡ್ಕೊಳ್ಳೋದು, ಇದೆಲ್ಲವೂ ಕೂಡ ಲೇನ್ದೇನ ಏನೇ ಇದ್ರೂ ಕೂಡ ಅದ್ರಲ್ಲೂ ಕೂಡ ಹಿರಿಯ ವ್ಯಕ್ತಿಗಳು ಯಾರಿದ್ದಾರೆ, ಅಜ್ಜ ಅಜ್ಜಿ, ಅವ್ರಿಗೆ ಸ್ವಲ್ಪ ಹಣವನ್ನ ಕೊಡುವುದು, ಅವರ ಮುಖದಲ್ಲಿ ಖುಷಿಯನ್ನ ಮೂಡಿಸುವುದು. ಸೊ ಇದರೆಲ್ಲದರಿಂದ ಕೂಡ ಏನಾಗುತ್ತೆ, ಕುಂಭರಾಶಿಯವರು ಒಂದಷ್ಟು ದೊಡ್ಡ ಮಟ್ಟಿಗೆ ಗೆಲುವನ್ನ ಸಾಧಿಸುವಂತ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ, ಯಾರು ಬೇಕಾದ್ರೂ ಕೂಡ ಇದನ್ನ ಮಾಡಬಹುದು, ತುಂಬಾನೇ ಚೆನ್ನಾಗಿರುತ್ತೆ, ಮತ್ತೆ ಸಕ್ಸಸ್ ಕೂಡ ಆಗಿಯೇ ಆಗ್ತೀರಾ.
ಈ ಕುಂಭರಾಶಿಗೆ ಇಬ್ಬರ ಆಧಿಪತ್ಯ ಉಂಟು, ಒಂದು ಶನಿ ಮತ್ತೊಂದು ರಾಹು. ರಾಹುವಿನ ಆಧಿಪತ್ಯ ಇರುವುದರಿಂದ ಟೆಕ್ನಿಕಲ್ ನಾಲೆಜ್ ನಿಮ್ಗೆ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಇಂಟರ್ನ್ಯಾಷನಲ್ ಅಂದ್ರೆ ಅಂತಾರಾಷ್ಟ್ರೀಯ ಕಂಪನಿಯಲ್ಲಿ ಕೆಲಸ ಕಾರ್ಯಗಳು ಅಥವಾ ವಿದೇಶ ಪ್ರಯಾಣ ಮಾಡೋದು ತುಂಬಾ ಫೇವರಬಲ್ ರಿಸಲ್ಟ್ ಅನ್ನ ಪಡ್ಕೊಳ್ಳಿಕ್ಕೆ ಇದು ನಿಮ್ಗೆ ಸಹಾಯ ಅಂತೂ ಮಾಡಿಯೇ ಮಾಡ್ತದೆ. ಒಂದೊಂದು ನೆನ್ಪಿಟ್ಕೊಳ್ಬೇಕು, ಏನು ಗೊತ್ತಾ, ಈಗ ನಿಮ್ಗೆ ಈ ಕುಂಭರಾಶಿ ಶನಿಯ ರಾಶಿ ಆಗಿರುವುದರಿಂದ ಸಕ್ಸಸ್ ಅಷ್ಟು ಸುಲಭದಲ್ಲಿ ಸಿಗುವಂತ ಸಾಧ್ಯತೆ ತೀರಾ ಕಡಿಮೆ, ಅಷ್ಟು ಸುಲಭದಲ್ಲಿ ಸಿಗುವುದಿಲ್ಲ. ಅದಕ್ಕೊಂದು ಸಮಯ ಬರ್ಬೇಕಾಗುತ್ತೆ. ಈಗ 20ರಿಂದ 29 ರನ್ ಆಗುತ್ತೆ ನಿಮ್ಗೆ, ಪರವಾಗಿಲ್ಲ. ಮನೆಯಿಂದ ದೂರ ಹೋಗುವಂತ ಯೋಗ, ಹಣ ಅಲ್ಲಿ ಕೂಡ ಮಾಡ್ಬೋದು ನೀವು ಅಲ್ವಾ, ದುಡ್ಡು ಒಟ್ಟು ಮಾಡುವಂತ ಯೋಗ. 20ರಿಂದ 29ರಲ್ಲಿ ದುಡ್ಡನ್ನ ಮನೆಗೆ ವಿನಿಯೋಗ ಮಾಡ್ತೀರಾ, ಅಥವಾ ತಾಯಿಗೆ ವಿನಿಯೋಗ ಮಾಡ್ತೀರಾ, ಅಥವಾ ಮನೆಯಲ್ಲಿ ಏನಾದ್ರೂ ವಸ್ತುಗಳನ್ನು ತರಲಿಕ್ಕೆ ವಿನಿಯೋಗ ಮಾಡ್ತೀರಾ, ಅದೆಲ್ಲ ಒಂದು ಬುದ್ಧಿವಂತಿಕೆ ನಿಮ್ಮಲ್ಲಿ ಇರುತ್ತೆ. 30ರಿಂದ 39 ಅದು ಕೂಡ ಒಳ್ಳೆ ರಿಸಲ್ಟೇ ನಿಮ್ಮ ಪಾಲಿಗೆ. ಕಾರ್ಯಕ್ಷೇತ್ರದಲ್ಲಿ ಬದಲಾವಣೆ ಆಗುತ್ತೆ, ಒಂದು ಹೊಸ ಜೀವನ ಕಂಡುಕೊಳ್ತೀರಾ, ಮದುವೆ ಆಗುತ್ತೆ, ಮಕ್ಕಳು ಆಗುತ್ತೆ, ಎಲ್ಲ 30ರಿಂದ 39ರಲ್ಲಿ ಘಟನೆ ಘಟಿಸ್ತದೆ. ಸ್ಯಾಲ್ರಿಯಲ್ಲಿ ಇನ್ಕ್ರೀಸ್ ಆಗುತ್ತೆ, ಒಳ್ಳೆ ಲಾಭ ಪಡ್ಕೊಳ್ತೀರಾ, ಎಲ್ಲ ಆಗುತ್ತೆ ನಿಮ್ಗೆ. ಬಟ್ 40ರಿಂದ 49 ಇದೆಯಲ್ವಾ, ಅಂದ್ರೆ 41 42 ನಿಮ್ಮ ವಯಸ್ಸು 40ರಿಂದ 49 ಅಂದ್ರೆ 41 42ನೇ ವಯಸ್ಸು ಬಂದಾಗ ಕುಂಭರಾಶಿಯವರಿಗೆ ಲೈಫಲ್ಲಿ 180 ಡಿಗ್ರಿಯ ಬದಲಾವಣೆ ಬರುತ್ತೆ ಟೋಟಲಿ. ನೀವಿದ್ದದ್ದೇ ಬೇರೆ, ಈಗ ಇರುವುದೇ ಬೇರೆ. ಆ ತರ ಒಂದು ದೊಡ್ಡ ಮಟ್ಟಿಗೆ ಪರಿವರ್ತನೆ ಬರುವುದೇ ನಿಮ್ಗೆ 41 42 ಕಳೆದ ನಂತರ. ಓಕೆ, ಅದಕ್ಕಿಂತ ಮುಂಚೆ ಕೂಡ ಚೆನ್ನಾಗಿರುತ್ತೆ, ಹಾಳಂತೂ ಅಲ್ಲ. ಇನ್ನು ನಿಮ್ಮ ಜಾತಕದಲ್ಲಿ ಗ್ರಹಗತಿಗಳನ್ನು ನೋಡ್ಕೊಂಡು ಡಿಸೈಡ್ ಮಾಡಬೇಕು. ಬಟ್ ನಾನೊಂದು ಬ್ಲಾಂಕ್ ಚಾರ್ಟ್ ಮುಖಾಂತರ ಹೇಳ್ತಾ ಇದ್ದೇನೆ ಇದನ್ನ. ಓಕೆ, ಸೊ ಚೆನ್ನಾಗಿರುತ್ತೆ. 50ರಿಂದ 59, 60ರಿಂದ 69 ಎಲ್ಲವೂ ಕೂಡ ಫೇವರಬಲ್, ಏನು ತೊಂದರೆ ಆಗಲ್ಲ. ಓಕೆ, ಸೊ ಈ ಪರಿಸ್ಥಿತಿ. ಬಟ್ ನಾನು ಕೆಲವೆಲ್ಲ ನಿಮ್ಗೆ ಕೀ ಪಾಯಿಂಟ್ ಹೇಳಿಕೊಟ್ಟಿದ್ದೇನೆ, ಸೊ ಅದನ್ನ ಅರ್ಥ ಮಾಡ್ಕೊಳ್ಳಿ, ಹಾಗೇನೆ ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ, ನೀವು ಗೆಲ್ತೀರ. ಆನಂತರ ಈಗ ಬರುವಂತ ಸಮಯ, ಈಗ ಏನು ಸಮಯ ಬರ್ತಾ, ಇದು ಮಚ್ ಬೆಟರ್ ಅಂತ ಹೇಳ್ಬೋದು, ತುಂಬಾ ಒಳ್ಳೆ ಸಮಯ ಬರ್ತಾ ಉಂಟು. ಹಾ, ಶನಿ ಮಹಾರಾಜ ನಿಮ್ಮ 9th ಹೌಸ್ಗೆ 6th house ಅಲ್ಲಿ ಭ್ರಮಣ ಮಾಡ್ತಾನೆ. 9th house ಬಂದು ನಿಮ್ಮ ತಂದೆ, ಅಲ್ಲಿಗೆ 6th house ತಂದೆ ಆರೋಗ್ಯ. ಹಾಗಾದ್ರೆ ತಂದೆ ಆರೋಗ್ಯದಲ್ಲಿ ಸಮಸ್ಯೆ ಆಗ್ಬೋದು, ತಂದೆ ಆರೋಗ್ಯಕ್ಕೆ ಬೇಕಾಗಿ ನೀವು ಹಣವನ್ನ ವಿನಿಯೋಗ ಮಾಡಬೇಕಾದಂತಹ ಅನಿವಾರ್ಯತೆ ಉಂಟು. ಸೊ ಅದನ್ನ ಮಾಡಿ. ಆನಂತರ ನಿಮ್ಮ 7th house, 7th house ಬಂದು ನಿಮ್ಮ ಪಾರ್ಟ್ನರ್, ನಿಮ್ಮ ಪಾರ್ಟ್ನರ್ಶಿಪ್ ಬಿಸ್ನೆಸ್, ನಿಮ್ಮ ಸಂಗಾತಿ. ಆ 7ನೇ ಮನೆಗೆ 8ನೇ ಮನೆಯಲ್ಲಿ ಶನಿಯ ಭ್ರಮಣ. ಹಾಗಾದ್ರೆ ದುಡ್ಡಿನ ವಿಚಾರನ ಇಟ್ಟುಕೊಂಡು ಗಂಡ ಹೆಂಡತಿ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ತೊಂದರೆಗಳು, ಅಥವಾ ಕುಟುಂಬದ ವಿಚಾರನ ಇಟ್ಟುಕೊಂಡು ಅಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುವಂತ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ಸ್ವಲ್ಪ ಕ್ಯಾರ್ ತಗೊಳ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ 100% ಇದೆ. ಇದು ಮೇ ಕಳೆದ ನಂತರ ಹೇಗೆ ಗುರು ಮಹಾರಾಜ ಮಿಥುನ ರಾಶಿಯನ್ನು ಪ್ರವೇಶ ಮಾಡ್ತಾನೆ, ಗುರುಬಲ ಅಂತೂ ಬಂತು ಈಗ ಅಲ್ವಾ, ಒಂದಷ್ಟು ಗುರುವಿನಿಂದ ಸಮಸ್ಯೆಗಳು ಸಾಲ್ವ್ ಕೂಡ ಆಯ್ತು. ಬಟ್ ಅಲ್ಲಿ ಏನಾಗುತ್ತೆ, ನಿಮ್ಗೆ ಹಿರಿಯರಿಂದ ಬರ್ತಕ್ಕಂಥ ಆಸ್ತಿಯ ವಿಚಾರದಲ್ಲಿ ಡಿಸ್ಪ್ಯೂಟ್ ಕೂಡ ಕ್ರಿಯೇಟ್ ಆಗುತ್ತೆ. ಅದು ನಿಮ್ಮ ಒಳ್ಳೇದಕ್ಕೆ ಆಗುತ್ತೆ, ತೊಂದರೆ ಇಲ್ಲ. ನೋಡಿ ಅದನ್ನ ಹೇಗೆ ನಿಮ್ಮ ಒಂದು ಚಾಣಾಕ್ಷತನದಿಂದ ನಿಭಾಯಿಸ್ತೀರಿ ಅಂತ. ಅದು ಪ್ರಾಪರ್ಟಿ ಇದ್ರೆ, ಪ್ರಾಪರ್ಟಿ ಇಲ್ಲ ಅಂದ್ರೆ ಚಿಂತೆ ಮಾಡುವ ಅಗತ್ಯ ಇಲ್ಲ. ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ನಾನು ಹೆಚ್ಚಿಗೆ ಏನು ಹೇಳಕ್ಕೆ ಇಷ್ಟಪಡಲ್ಲ. ಓವರ್ ಆಲ್ ಹೇಳಬೇಕಾದ್ರೆ ಕುಂಭರಾಶಿಯವರಿಗೆ ಬರುವಂತಹ ಮುಂದೆ ಬರುವಂತಹ ದಿನಗಳು ಬಹಳ ಬಹಳ ಆಶಾದಾಯಕ. ನಾನು ಹೇಳಿದ ಕೀ ವರ್ಡ್ಸ್ಗಳನ್ನ, ಕೀ ಪಾಯಿಂಟ್ಸ್ಗಳನ್ನ ಲೈಫಲ್ಲಿ ಅಳವಡಿಸಿಕೊಳ್ಳಿ. ಕುಂಭರಾಶಿಯವರಿಗೆ ಹಿಂತಿರುಗಿ ನೋಡ್ಬೇಕಾದ ಅಗತ್ಯನೇ ಬೀಳಲ್ಲ.
ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಓಕೆ, ಹಾಗಾದ್ರೆ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಒಂದು ಒಳ್ಳೆಯ ಸಮಯವನ್ನ, ಒಂದೊಳ್ಳೆ ಪೀರಿಯಡ್ಸ್ ಅನ್ನ, ಒಂದು ಒಳ್ಳೆಯ ಯೋಗ ಭಾಗ್ಯಗಳನ್ನ ಕುಂಭರಾಶಿಯವರು ಮುಂದಿನ ದಿನಗಳಲ್ಲಿ ನೋಡುವಂತಹ ಸಾಧ್ಯತೆಗಳು ತೀರಾ ಜಾಸ್ತಿ ಇದೆ. ನಾನು ಹೇಳಿದ ಕೀ ಪಾಯಿಂಟ್ಸ್ ಅನ್ನು ಅರ್ಥ ಮಾಡ್ಕೊಂಡು ಅದನ್ನು ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ, ಗೆದ್ದು ಬಿಡ್ತೀರಾ. ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆ ಶೇರ್ ಮಾಡಿ, ಬಹಳ ಬಹಳ ಫೇವರಬಲ್ ಆಗುತ್ತೆ. ಮತ್ತೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ತೆ, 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 ಬಾಯ್.